ಹಾಯ್ ಎವ್ರಿವನ್, ಇವತ್ತು ಸಿಂಪಲ್ಲಾಗಿ ಅವರೆಕಾಳು ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಅವರೆಕಾಳು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು. ತುಂಬಾ ಚೆನ್ನಾಗುತ್ತೆ ಫ್ರೆಂಡ್, ಇದು ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಯೂಸ್ ಮಾಡೋ ಅಂಥದ್ದು. ಇನ್ನೊಂದೇನೆಂದರೆ ಬೇಗನೂ ಕೂಡ ಆಗುತ್ತೆ, ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ ಕೂಡ. ರೈಸ್ಗೆ, ಚಪಾತಿ ಎಲ್ಲ ತಿನ್ಬೋದು. ಬನ್ನಿ ಫ್ರೆಂಡ್, ಹಾಗಾದರೆ ಮಾಡೋಣ. ಈಗ ಫಸ್ಟ್ ಒಂದು ಬಾಣಲಿ, ಅದಕ್ಕೆ ಎಣ್ಣೆ, ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ, ಕರಿಬೇವು ಸ್ವಲ್ಪ ಹಾಕಿ ಚೆನ್ನಾಗಿ ನೀಟಾಗಿ ಬಾಡಿಸ್ಕೊಬೇಕು. ಕೆಂಪು ಬರೋ ಥರ ಕ್ಲೀನಾಗಿ ಬಾಡಿಸ್ಕೋಬೇಕು. ಈಗ ಇನ್ನೊಂದೇನು ಅಂತ ಅಂದರೆ, ಈರುಳ್ಳಿ ತುಂಬ ಚೆನ್ನಾಗಿ ಬಾಡಿದ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಈರುಳ್ಳಿ ಈರುಳ್ಳಿನೇ ಇಂಪಾರ್ಟೆಂಟ್ ಆಗಿರೋದು ಫ್ರೆಂಡ್ ಇದರಲ್ಲಿ. ಈರುಳ್ಳಿ ತುಂಬ ಚೆನ್ನಾಗಿ ಬಾಡಿಸ್ಕೊಂಡು ಕೆಂಪು ಹದಕ್ಕೆ ಬರಬೇಕು. ಕೆಂಪು ಹದ ಬಂದಮೇಲೆ ಅದಕ್ಕೆ ಹೆಚ್ಚಿಟ್ಟಿರೋ ಟೊಮೆಟೊ ಹಣ್ಣು ಕೂಡ ಹಾಕೋಬೇಕಾಗತ್ತೆ. ಸ್ವಲ್ಪ ಬಾಡಬೇಕು. ಕೆಂಪು ಹದ ನೋಡಿ, ಇವಾಗ ಕೆಂಪು ಹದ ಬಂದಂಗೆ ಆಗುತ್ತಲ್ಲ. ಇವಾಗ ಇದನ್ನು ಈ ಥರ ಆದಮೇಲೆ ಅದಕ್ಕೆ ಟೊಮೊಟೊ ಹಣ್ಣು ಹೆಚ್ಚಿಟ್ಟಿದ್ನಲ್ವ ಆವಾಗಲೇ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋಕ್ಕೂ ಮುಂಚೆ ಇನ್ನೊಂದು ಏನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ, ಹಾಗಾಗಿ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಕ್ಲೀನಾಗಿ ಬಾಡಿಸ್ಕೋಬೇಕು. ಅದಕ್ಕೆ ಅರಶಿನ ಪುಡಿ ಕೂಡ ಒಂದು ಸ್ವಲ್ಪ ಹಾಕೋಬೇಕು. ಈಗಲೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅವರೆಕಾಳು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಚೆನ್ನಾಗಿ ಬಾಡಿಸ್ಕೊತಾನೆ ಇರಬೇಕು. ಈಗ ಒಂದು ಸ್ವಲ್ಪ ಅರಶಿನ ಪೌಡರ್ ಹಿಂಗೆ ಬಾಡಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ ಫ್ರೆಂಡ್. ಈಗ ಶೇರ್ ಕೂಡ ಮಾಡಿ. ಇನ್ನೊಂದೇನು ಅಂದರೆ, ಈ ಅವರೆಕಾಳು ಸೀಸನಲ್ಲಿ ಯಾವುದೇ ಥರ ಏನೇ ಅವರೆಕಾಳಲ್ಲಿ ಏನೇ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಅವರೆಕಾಳು ಅಂದರೆ. ಅವರೆಕಾಳು ಪಲಾವ್, ಅವರೆಕಾಳು ಉಪ್ಪಿಟ್ಟು, ತುಂಬಾ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಅದರಲ್ಲಿ ಮಾಡೋವಂಥದ್ದು. ಹಾಗೆ ನಮ್ಮನೇಲಿ ಅವರೆಕಾಳ್ದಂದರೆ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇನ್ನು ನಮ್ಮ ಮನೆಯವ್ರಿಗಂದರೆ ಇನ್ನೂ ತುಂಬಾ ತುಂಬ ಇಷ್ಟ ಅವರೆಕಾಳು.
ಈ ಅವರೆಕಾಳು ಸೀಸನ್ ಬಂದಾಗಿಂದ ಅಂತೂ ನಮ್ಮ ಮನೇಲಿ ಅವರೆಕಾಳು ಮಾಡ್ತಾನೆ ಇದ್ದೀವಿ. ಬಟ್ ಜಾಸ್ತಿ ತಿನ್ನಬಾರ್ದು, ಸಲ್ದಿ ಅಂತಾರೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸೀಸನ್ ಅಲ್ವಾ, ಹಾಗಾಗಿ ಹಾಗಂತ ಜಾಸ್ತಿನೇನು ತಿನ್ನೋಕೆ ಹೋಗಲ್ಲ, ಕಮ್ಮಿನೇ. ಇದಕ್ಕೊಂದು ಸ್ವಲ್ಪ ಇವಾಗ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಮತ್ತೆ ಅದಕ್ಕೆ ಧನಿಯಾ ಪೌಡರ್ ಒಂದು ಸ್ವಲ್ಪ ಕೂಡ ಆ್ಯಡ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಬಾಡಿಸ್ಕೋಬೇಕು. ಫ್ರೆಂಡ್, ಯಾರ್ಯಾರಿಗೆ ಅವರೆಕಾಳಲ್ಲಿ ಏನೇನು ಇಷ್ಟ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಕೆಲವ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ ಅಲ್ವಾ. ಹೇಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ವೀಡಿಯೋ ತುಂಬ ಬ್ಲರ್ ಆಗಿದೆ ಅಂದ್ಕೊತೀನಿ. ಸ್ವಲ್ಪ ಕ್ಯಾಮ್ರಾ ತುಂಬ ಹತ್ರ ಇಟ್ಟೆ, ಇವಾಗ ನೋಡಿ ಹಿಂಗಾಗಿದೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಈ ಥರ ಸ್ವಲ್ಪ ಒಂದು ಮಿನಿಟ್ಸ್ ಅಷ್ಟೇ ಹಿಂಗೆ ಮತ್ತೆ ಬಾಡಿಸ್ಕೊಂಡು ಸಣ್ಣ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಅದಕ್ಕೆ ಆ್ಯಡ್ ಮಾಡಬೇಕು. ಜಾಸ್ತಿ ನೀರು ಹಾಕಿ ಹೈ ಫ್ಲೇಮಲ್ಲಿ ಮುಚ್ಚಿಬಿಡ್ಬೇಕು. ಮುಚ್ಚಿದ್ರೆ ಚೆನ್ನಾಗಿ ಅದು ಬೆಂದು ಬೆಂದ್ಕೊಬಿಡುತ್ತೆ. ನೋಡಿ ಇವಾಗ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಆ್ಯಡ್ ಮಾಡಿ ಒಂದು ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ ಕಾಳನ್ನ. ತುಂಬಾ ಬೇಗ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಯಾವುದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ ಅಲ್ವಾ, ಅದೇ ಥರನೇ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗಂತೂ ತುಂಬ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ಅವರೆಕಾಳು ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್, ಶೇರ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಆಗಿದೆ ಇವಾಗ ಗೊಜ್ಜು ಥರ. ಇವಾಗ ಇದೆಲ್ಲ ಮುಗ್ದಿದೆ ಆಲ್ರೆಡಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿದ್ದ ಆವಾಗಲೇ ಅದರ ಮೇಲೆಲ್ಲ ಹಾಕಿ ಈಗ ಫ ಗ್ಯಾಸ್ ಆಫ್ ಮಾಡಿ ಮತ್ತು ಅದರ ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾದಮೇಲೆ ಪ್ಲೇಟ್ ಮುಚ್ಚಿಬಿಡಿ ಅದ್ರ ಮೇಲೆ ಮುಚ್ಕೊಂಡು ಸೊ ಆಫ್ ಮಾಡಿದ್ರೆ ಅಷ್ಟೇ, ಮುಗೀತು gravy. ತುಂಬಾ ಬೇಗ ಆಗುತ್ತೆ, ಟ್ರೈ ಮಾಡಿ ನೋಡಿ, ಮಿಸ್ ಮಾಡ್ಕೋಬೇಡಿ friend. Thank you so much.